ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸುಪ್ರಸಿದ್ಧ ಓಲೆ ಮಠದ ಶ್ರೀ ಡಾಕ್ಟರ್ ಅಭಿನವಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಇತ್ತೀಚೆಗಷ್ಟೇ ಲಿಂಗೈಕ್ಯರಾಗಿದ್ದು, ಅವರ ಕರ್ತೃ ಗದ್ದುಗೆಗೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರು ಭೇಟಿ ನೀಡಿ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದರು. ನವೆಂಬರ್ 18ರಂದು ಮಧ್ಯಾಹ್ನ 1:30 ಸಂದರ್ಭದಲ್ಲಿ ಜಮಖಂಡಿ ನಗರದಲ್ಲಿರುವ ಓಲೆ ಮಠಕ್ಕೆ ಭೇಟಿ ನೀಡಿದರು. ಜೊತೆಗೆ ಓಲೆ ಮಠದ ನೂತನ ನಿಯೋಜಿತ ಉತ್ತರಾಧಿಕಾರಿಗಳಾದ ಪೂಜ್ಯ ಶ್ರೀ ಆನಂದ ದೇವರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಠದಲ್ಲಿಯೇ ಲಿಂಗೈಕ್ಯ ಶ್ರೀ ಡಾಕ್ಟರ್ ಅಭಿನವಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಗದ್ದುಗೆಗೆ ಪುಷ್ಪ ನಮನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಉದ್ದಿಮೆದಾರ ತೌಫಿಕ್ ಪಾರತನಹಳ್ಳಿ, ಪ್ರಮುಖರಾದ ಬಕ್ಕರ್ ಕುಡಚಿ, ಶಿವಾನಂದ ಕೊಣ್ಣೂರ್, ಮಲ್ಲು ಮಠ್, ನದೀಂ ಗೋಠೆ, ರಾಚಯ್ಯ ಮಠಪತಿ ಸೇರಿದಂತೆ ಮಠದ ಭಕ್ತರು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರು, ಮಹಾನ್ ದಾರ್ಶನಿಕರನ್ನ ಕಳೆದುಕೊಂಡಿದ್ದು ಇದು ತುಂಬಲಾರದ ನಷ್ಟವಾಗಿದೆ. ಅವರು ತಮ್ಮ ಬರವಣಿಗೆಯ ಮೂಲಕ ಸಮಾಜವನ್ನು ಜಾಗೃತಿಯಲ್ಲಿ ಮಾಡುವುದರಲ್ಲಿ ಮುಂಚೂಣಿಯಲ್ಲಿದ್ದರು ಎಂದು ಲಿಂಗೈಕ್ಯರಾದ ಶ್ರೀ ಡಾಕ್ಟರ್ ಚನ್ನಬಸವ ಶ್ರೀಗಳ ಕುರಿತು ಮಾತನಾಡಿದರು.
ನಾಳೆ ಸರಿ.
ಇಲ್ಲೇ ಅದಾಳ್ರಿ ಸರ್, ಅಲ್ಲೇ ಬಡಿ. ಅಶೋಕ್
ಬಕ್ಕರ.
ಇಲ್ಲ ಇಲ್ಲ.
ಶಿವಾನಂದ ಯಾವ್ದು ಅಂದಿರಿ? ಓಲಿ ಮಠದ ಅಜ್ಜನವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಲವಾರು ಬದಲಾವಣೆಗಳನ್ನು ಬಯಸಿದವರು. ಅದರ ಜೊತೆ ಜೊತೆಯಾಗಿ ಅವ್ರ ಭಾವನೆ, ಬದುಕು, ಸಮಾಜದ ಬಗ್ಗೆ ಕಳಕಳಿ ಇತ್ತು. ಒಬ್ಬ ಧಾರ್ಮಿಕ ಮುಖಂಡ ಸಮಾಜವನ್ನು ತಿದ್ದುವುದರ ಕಡೆ ಅವ್ರ ಗಮನ ಹರಿಸಿದ್ದು ಬಹಳ ಅತ್ಯದ್ಭುತ. ಅವರ ಐಷಾರಾಮಿ ಬದುಕನ್ನು ಅವ್ರು ಯಾವತ್ತೂ ಅನುಭವಿಸಲಿಲ್ಲ. ಇಡೀ ಬದುಕಿನುದ್ದಕ್ಕೂ ಸಮಾಜಗಳ ಸುಧಾರಣೆಗಳ ಕಡೆ ಅವ್ರ ಚಿಂತನೆ ಇತ್ತು. ಅದ್ರ ಜೊತೆ ಬರವಣಿಗೆಗಳ ಮೂಲಕ ಆಧ್ಯಾತ್ಮ ಅಥವಾ ಹಲವಾರು ವಿಚಾರಗಳನ್ನ ಜನರಿಗೆ ತಿಳಿಸಿದ್ದಾರೆ. ಅವರಿನ್ನೂ ಭಾಳ ದಿವಸ ಬದುಕಬೇಕಾಗಿತ್ತು. ಅದರಿಂದ ಸಾಮಾಜಿಕ ಅನುಕೂಲ ಆಗ್ತಿತ್ತು. ನಾವು ಇಡೀ ಒಳ್ಳೆಯ ಒಬ್ಬ ದಾರ್ಶಿಕನ ಕಳ್ಕೊಂಡಿದ್ವಿ, ಒಳ್ಳೆಯ ಒಬ್ಬ ವ್ಯಕ್ತಿ ನಾವು ಕಳ್ಕೊಂಡಿದ್ವಿ. ಅದರಿಂದ ಇದು ಸಮಾಜಕ್ಕೆ ನಷ್ಟ ಆಗಿದೆ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹಾರೈಸ್ತೀನಿ.